Welcome to Sports Kannada YouTube channel friends. ಇವತ್ತಿನ ಒಂದು ವಿಡಿಯೋದಲ್ಲಿ B G T Border Gavaskar Trophy India versus Australia second test ಬಗ್ಗೆ ಮಾತಾಡೋಣ. ಹಾಗಾದರೆ ಸೆಕೆಂಡ್ ಟೆಸ್ಟ್ ಏನೇನೆಲ್ಲ ಆಯಿತು, ಯಾವ ತಂಡ ಲೀಡ್ ತಗೋತು, ಮೊದಲನೇದಾಗಿ ಯಾವ ತಂಡ ಗೆಲ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಕೂಡ ನನ್ನೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ಸೆಕೆಂಡ್ ಟೆಸ್ಟ್ ಯಾವೊಂದು ತಂಡ ಗೆಲ್ತು ಅಂತ ಹೇಳೋದಾದ್ರೆ ನೀವು ಇಲ್ಲಿ ನೋಡ್ತಿರ್ಬೋದು, ಆಸ್ಟ್ರೇಲಿಯಾದವರು ಒಂದು ಸೆಕೆಂಡ್ ಟೆಸ್ಟ್ನ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಇವರ ಒಂದು ಬ್ಯಾಟಿಂಗಲ್ಲಿ ಆಗಿರ್ಬೋದು, ಬೌಲಿಂಗಲ್ಲಿ ಆಗಿರ್ಬೋದು, ಎರಡರಲ್ಲೂ ಕೂಡ ಚೆನ್ನಾಗಿ ಆಡಿದ್ದಾರೆ ಈ ಒಂದು ಟೆಸ್ಟ್ ಮ್ಯಾಚಲ್ಲಿ ಆಸ್ಟ್ರೇಲಿಯಾ ತಂಡದವರು. ಹಾಗಾದ್ರೆ ಇಲ್ಲಿ ಇಂಡಿಯಾದವರು ಸೋಲಕ್ಕೆ ಕಾರಣ ಏನಿರ್ಬೋದು? ಬ್ಯಾಟಿಂಗಲ್ಲಿ ವೀಕ್ ಆಯ್ತಾ, ಬೌಲಿಂಗಲ್ಲಿ ವೀಕ್ ಆಯ್ತಾ, ಹಾಗೂ ಓವರ್ ಕಾನ್ಫಿಡೆನ್ಸ್ ಇವರ ಒಂದು ಸೋಲಕ್ಕೆ ಕಾರಣ ಆಯ್ತಾ? ಇದ್ರ ಬಗ್ಗೆ ಹೇಳೋದಾದ್ರೆ ಹೌದು, ಇಂಡಿಯಾ ಟೀಮ್ನ ಅವರೊಂದು ಓವರ್ ಕಾನ್ಫಿಡೆನ್ಸೇನೆ ಈ ಒಂದು ಮ್ಯಾಚ್ ಸೋಲಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು. ನೀವು ಇಲ್ಲಿ ನೋಡ್ತಿರ್ಬೋದು, ಟಾಸ್ಕ್ ಇಂಡಿಯಾ ಟೀಮ್ ಅವರು ಫಸ್ಟ್ ಬ್ಯಾಟಿಂಗ್ ಆಯ್ಕೆ ಮಾಡ್ತಾರೆ. ಬ್ಯಾಟಿಂಗ್ ಆಯ್ಕೆ ಮಾಡೋದ್ ಕಾರಣ ಏನಪ್ಪಾ ಅಂದ್ರೆ ಅಡಿಲೇಡ್ ಪಿಚ್ಚು ಬ್ಯಾಟರ್ಸ್ಗೆ ಒಂದು ಒಳ್ಳೆ ಪಿಚ್ ಅಂತ ಹೇಳ್ಬೋದು. ಫಸ್ಟ್ ಬ್ಯಾಟಿಂಗ್ ಮಾಡಿ ನಾವು ಒಂದು ಸ್ಕೋರ್ನ ಬೋರ್ಡಲ್ಲಿ ಹಾಕಿದ್ರೆ ನಾವು ಆ ಸ್ಕೋರ್ ಎಷ್ಟಿದ್ರು ಕೂಡ ಅದನ್ನ ಡಿಫೆಂಡ್ ಮಾಡ್ಕೊಬೋದು ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸಿಂದ ಈ ಒಂದು ಆಟ ಆಡಿದ್ದಾರೆ ಅಂತ ಹೇಳ್ಬೋದು. ನೀವು ಇಲ್ಲಿ ನೋಡ್ತಿರ್ಬೋದು, ಇಂಡಿಯಾದ ಫಸ್ಟ್ ಇನ್ನಿಂಗ್ಸ್ ಬಗ್ಗೆ ಮಾತಾಡೋದಾದ್ರೆ ಯಾವ ಒಂದು ಪ್ಲೇಯರ್ಸಿಂದನೂ ಕೂಡ ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್ ಬಂದಿಲ್ಲ ಈ ಒಂದು ಟೆಸ್ಟ್ ಮ್ಯಾಚಲ್ಲಿ. ನೀವು ಇಲ್ಲಿ ನೋಡ್ತಿರ್ಬೋದು, ನೂರ ಎಂಬತ್ತಕ್ಕೆ ಆಲ್ಔಟ್ ಆಗ್ತಾರೆ. ಇದೊಂಥರ ಹೀನಾಯ ಕಳಪೆ ಬ್ಯಾಟಿಂಗ್ ಅಂತ ಹೇಳ್ಬೋದು. ಇದರಲ್ಲಿ ನಮ್ಮ ನಿತೀಶ್ ಕುಮಾರ್ ರೆಡ್ಡಿ ಅವರು ನಲವತ್ತೆರಡು ರನ್ ಹೊಡಿತಾರೆ, ಒಂಥರ ಸಾಥ್ ಕೊಟ್ಟರು ಅಂತ ಹೇಳ್ಬೋದು ಇಂಡಿಯಾ ಟೀಮ್ಗೆ ಇಷ್ಟು ರನ್ ಬರೋಕ್ಕೆ. ಮತ್ತು ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಅವರು ಮೂವತ್ತೇಳು ರನ್ ಹೊಡಿತಾರೆ. ಈ ಒಂದು ಇಬ್ಬರು ಪ್ಲೇಯರ್ನ ಬಿಟ್ಟರೆ ಬೇರೆ ಯಾವ ಒಂದು ಪ್ಲೇಯರಿಂದನೂ ಕೂಡ ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್ ಬರಲ್ಲ ಇಂಡಿಯಾ ಟೀಮ್ ಪರ. ಮತ್ತೆ ಓಪನರ್ ಆಗಿ ಬಂದ ಜೈಸ್ವಾಲ್ ಅವರು ಲಾಸ್ಟ್ ಮ್ಯಾಚಲ್ಲಿ ಸಖತ್ ಒಳ್ಳೆ ಬ್ಯಾಟಿಂಗ್ ಆಡಿದ್ರು. ಬ್ಯಾಟಿಂಗ್ ಆಡಿ ಸೆಂಚುರಿ ಕೂಡ ಹೊಡೆದಿದ್ರು ಆಸ್ಟ್ರೇಲಿಯಾ ವಿರುದ್ಧ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ಬೋದು, ಜೈಸ್ವಾಲ್ ಅವ್ರ ಬಗ್ಗೆ ಸ್ಟಾರ್ಕ್ ಅವ್ರ ಬಗ್ಗೆ ಸಖತ್ ಟ್ರೋಲ್ ಅಂತ ಆಗ್ತಾನೆ ಇತ್ತು ರೀಸೆಂಟ್ ಆಗಿ. ಅದೇನಪ್ಪಾ ಅಂದ್ರೆ ಜೈಸ್ವಾಲ್ ವಿರುದ್ಧ ಸ್ಟಾರ್ಕ್ ಅವ್ರು ಬೌಲಿಂಗ್ ಮಾಡಬೇಕಾದ್ರೆ ಜೈಸ್ವಾಲ್ ಅವ್ರು ಒಂದು ಮಾತು ಹೇಳಿರ್ತಾರೆ, ಇವ್ರ ಬೌಲಿಂಗ್ ಟೂ ಸ್ಲೋ ಅಂತ. ಅದು ಈ ಒಂದು ಸೆಕೆಂಡ್ ಟೆಸ್ಟ್ ಮ್ಯಾಚಲ್ಲಿ ಒಂಥರ ಸ್ಟಾರ್ಕ್ ಅವರು ಟಕ್ಕರ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಜೈಸ್ವಾಲ್ ಅವರಿಗೆ. ಫಸ್ಟ್ ಬಾಲೇನೆ ವಿಕೆಟ್ ಮಾಡಿದ್ರೆ ಅಂತ ಹೇಳ್ಬೋದು ಜೈಸ್ವಾಲ್ ಅವರನ್ನ ಮಿಚೆಲ್ ಸ್ಟಾರ್ಕ್ ಅವರು ಸೆಕೆಂಡ್ ಟೆಸ್ಟ್ ಮ್ಯಾಚಲ್ಲಿ. ಇದೊಂಥರ ಸಖತ್ ಟ್ರೋಲ್ ಅಂತೂ ಆಯಿತು ಸೋಷಿಯಲ್ ಮೀಡಿಯಾದಲ್ಲಿ. ಇದ್ರ ಬಗ್ಗೆ ಜೈಸ್ವಾಲ್ ಅವ್ರ ಬಗ್ಗೆ ಸಖತ್ ಕಮೆಂಟ್ ಅಂತೂ ಬರ್ತಾನೆ ಇತ್ತು, ಯಾವ ಒಂದು ಪ್ಲೇಯರ್ಗೂ ಕೂಡ ಹೀಯಾಳಿಸ್ಬಾರ್ದು ಅಂತ. I think Jaiswal ಅವರು ಇದನ್ನ ತಿದ್ಕೊಂಡಿರ್ತಾರೆ ಅಂತ ಅನ್ಸುತ್ತೆ, ಯಾಕಂದ್ರೆ ಆ ರೇಂಜ್ ಮಟ್ಟಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಅಂತೂ ನಡೀತಾನೆ ಇತ್ತು ಇದ್ರ ಬಗ್ಗೆ. ಇನ್ನು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಆಸ್ಟ್ರೇಲಿಯಾ ತಂಡದ ಬಾಲಿಂಗ್ ಅಂತ ಬಂದಾಗ ಒಂಥರ ಸಖತ್ತಾಗಿ ಬಾಲಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೋದು ಮಿಚೆಲ್ ಸ್ಟಾರ್ಕ್ ಅವರು. ಆರು ವಿಕೆಟ್ ತೆಗಿತಾರೆ ನಲವತ್ತೆಂಟು ರನ್ ಕೊಟ್ಟು ಹದಿನಾಲ್ಕು ಓವರಲ್ಲಿ. ಒಂಥರ ಸಖತ್ತಾಗಿ ಬಾಲಿಂಗ್ ಮಾಡಿದ್ರು ಮಿಚೆಲ್ ಸ್ಟಾರ್ಕ್ ಅವರು. ಇವರೊಂದು ಬಾಲಿಂಗಿಗೆ ನಮ್ಮ ಇಂಡಿಯನ್ ಬ್ಯಾಟ್ಸ್ಮನ್ ಹತ್ರ ಸ್ಟಾಪ್ ಆಗ್ಬಿಟ್ರು ಅಂತ ಹೇಳ್ಬೋದು. ಒಂಥರ ಸಖತ್ತಾಗಿ ಬಾಲಿಂಗ್ ಮಾಡಿದ್ರು ಮಿಚೆಲ್ ಸ್ಟಾರ್ಕ್ ಅವರು. ಈ ಒಂದು ಟೆಸ್ಟ್ ಅಲ್ಲಿ ದೊಡ್ಡ ಹೀರೋ ಆದ್ರು ಅಂತ ಹೇಳ್ಬೋದು ಆಸ್ಟ್ರೇಲಿಯಾ ತಂಡದ ಪರವಾಗಿ. ಇನ್ನು ನೆಕ್ಸ್ಟ್ ಆಸ್ಟ್ರೇಲಿಯಾ ಟೀಮಿನ ಫಸ್ಟ್ ಇನ್ನಿಂಗ್ಸ್ ಬ್ಯಾಟಿಂಗ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಮುನ್ನೂರ ಮೂವತ್ತೇಳು ರನ್ ಹೊಡಿತಾರೆ. ಇದರಲ್ಲಿ ಟ್ರೇವಿಸ್ ಹೆಡ್ ಅವರು ನೂರ ನಲ್ವತ್ತು ರನ್ ನಾಯಿ ಹೊಡೆದಂಗೆ ಹೊಡಿತಾರೆ ನಮ್ಮ ಇಂಡಿಯನ್ ಬೌಲರ್ಸ್ ವಿರುದ್ಧ. ಇನ್ನು ಇವ್ರ ಜೊತೆಗೆ ಮಾರ್ನಸ್ ಲಬುಶನ್ ಅವರು ಕೂಡ ಅರವತ್ತೆರಡು ರನ್ ಹೊಡಿತಾರೆ. ಈ ಒಂದು ಸ್ಕೋರು ಮುಂದೆ ಹೋಗಕ್ಕೆ ಇವರಿಬ್ಬರು ಕೂಡ ಒಂದು ಕಾರಣ ಆಗ್ತಾರೆ ಅಂತ ಹೇಳ್ಬೋದು ಆಸ್ಟ್ರೇಲಿಯಾ ತಂಡದ ಪರವಾಗಿ. ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಇವರಿಬ್ರು ಕೂಡ. ಇನ್ನೊಂದು ಸ್ವಲ್ಪ ಹೊತ್ತು ಟ್ರೇವಿಸ್ ಹೆಡ್ ಅವರು ಕ್ರೀಸಲ್ಲಿ ಇದ್ದಿದ್ರೆ ಈ ಒಂದು ಸ್ಕೋರು ನಾನೂರ ಮೇಲೆ ದಾಟಿರೋದು ಅಂತ ಹೇಳ್ಬೋದು. ಯಾಕಂದ್ರೆ ಆ ರೇಂಜಲ್ಲಿ ಬ್ಯಾಟಿಂಗ್ ಮಾಡ್ತಾರೆ ಟ್ರೇವಿಸ್ ಹೆಡ್ ಅವರು. ಅದೇ ಟೈಮ್ಗೆ ಕರೆಕ್ಟಾಗಿ ಬಂದ ನಮ್ಮ ಮೊಹಮ್ಮದ್ ಸಿರಾಜ್ ಅವರು ಕ್ಲೀನ್ ಬೋಲ್ಡ್ ಮಾಡ್ತಾರೆ ಅಂತ ಹೇಳ್ಬೋದು ಟ್ರೇವಿಸ್ ಹೆಡ್ ಅವ್ರನ್ನ.
ಅಲ್ಲೊಂದು ಸ್ವಲ್ಪ ಜಗಳ ಕೂಡ ಆಗುತ್ತೆ ಆ ಒಂದು ಕ್ರೀಸಲ್ಲಿ ಟ್ರೆವಿಸ್ ಹೆಡ್ ಹಾಗೂ ಮೊಹಮ್ಮದ್ ಸಿರಾಜ್ ಅವರಿಗೆ. ಮೊಹಮ್ಮದ್ ಸಿರಾಜ್ ಅವರ ಅಗ್ರೆಷನ್ಗೆ ಟ್ರೆವಿಸ್ ಹೆಡ್ ಅವ್ರ ಒಂಥರ ತಲೆ ತಗ್ಗಿಸ್ಕೊಂಡು ಹೋಗ್ಬಿಟ್ರು ಕ್ರೀಸಲ್ಲಿ. ಒಂಥರ ಬಾಲಿಂಗ್ ಚೆನ್ನಾಗಿತ್ತು ಅಂತ ಹೇಳ್ಬೋದು ಇಂಡಿಯಾ ತಂಡದವರು. ಮೊಹಮ್ಮದ್ ಸಿರಾಜ್ ಹಾಗೂ ಜಸ್ಪ್ರೀತ್ ಬುಮ್ರಾ ಅವರು ತಲಾ ಇಬ್ರು ಕೂಡ ನಾಲ್ಕು ವಿಕೆಟ್ ತಗೊಂಡು ಆ ಒಂದು ಮ್ಯಾಚ್ ನ ಹೀರೋ ಆಗ್ತಾರೆ. ಇನ್ನು ನೆಕ್ಸ್ಟ್ ನಮ್ಮ ಇಂಡಿಯಾ ಟೀಮ್ನ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಅಂತ ಬಂದಾಗ ನಮ್ಮ ಇಂಡಿಯನ್ ಫ್ಯಾನ್ಸ್ ಅಂತೂ ಒಂಥರ ಸಖತ್ ನಿರೀಕ್ಷೆ ಇಟ್ಕೊಂಡಿರ್ತಾರೆ. ಮಿನಿಮಮ್ ಅಂದ್ರೂ three hundred to four hundred ಹೊಡಿಲೇಬೇಕು ಅಂತ ನಿರೀಕ್ಷೆ ಇಟ್ಕೊಂಡಿರ್ತಾರೆ ಆಸ್ಟ್ರೇಲಿಯಾ ಅನ್ನೋ ಒಂದು ಟೀಮ್ನ ಡಿಫೀಟ್ ಮಾಡ್ಬೇಕಂದ್ರೆ. ಹಾಗೆ ಇಂಡಿಯಾ ಟೀಮ್ನ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಅಂತ ಬಂದಾಗಲೂ ಕೂಡ ಇದರಲ್ಲೂ ಕೂಡ ಒಂಥರ ಟುಸ್ ಪಟಾಕಿ ಆಗಿದ್ದಾರೆ ಅಂತ ಹೇಳ್ಬೋದು ಇಂಡಿಯಾ ಟೀಮ್ ಅವರು. ಕೇವಲ ನೂರ ಎಪ್ಪತ್ತೈದು ರನ್ಗೆ ಆಲ್ಔಟ್ ಆಗ್ಬಿಡ್ತಾರೆ. ಇದೊಂಥರ ಕಳಪೆ ಬ್ಯಾಟಿಂಗ್ ಅಂತ ಹೇಳ್ಬೋದು ಇಂಡಿಯನ್ ಟೀಮಿಂದ. ಕೇವಲ ನಿತೀಶ್ ಕುಮಾರ್ ರೆಡ್ಡಿ ಅವರು ಮಾತ್ರ ಎರಡು ಇನ್ನಿಂಗ್ಸ್ ಅಲ್ಲಿ ಒಂದೊಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಇನ್ ಯಾವ ಒಂದು ಪ್ಲೇಯರ್ ಇಂದ ಕೂಡ ಒಂದೊಳ್ಳೆ ಪರ್ಫಾರ್ಮೆನ್ಸ್ ಬರಲ್ಲ ಬ್ಯಾಟಿಂಗ್ ಅಲ್ಲಿ. ಮತ್ತೆ ಇದೊಂಥರ ತೀರಾ ಕಳಪೆ ಬ್ಯಾಟಿಂಗ್ ಆಗಿತ್ತು ನಮ್ಮ ಇಂಡಿಯನ್ ಟೀಮ್ ಇಂದ. ಒಂಥರ ಓವರ್ ಕಾನ್ಫಿಡೆನ್ಸ್ ಇತ್ತು ಅನ್ಸುತ್ತೆ ಇಂಡಿಯಾ ಟೀಮ್ ಅವರಿಗೆ. ನಾವ್ ಎಷ್ಟೇ ಹೊಡೆದ್ರು ಕೂಡ ಡಿಫೆಂಡ್ ಮಾಡ್ಕೊಬೋದು ಅಂತ ಒಂದು ಓವರ್ ಕಾನ್ಫಿಡೆನ್ಸ್, ಅದೇ ಇವ್ರಿಗೆ ಇವತ್ತು ಸೋಲಿಗೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಆಸ್ಟ್ರೇಲಿಯಾದ ಸೆಕೆಂಡ್ ಇನ್ನಿಂಗ್ಸ್ ಬೌಲಿಂಗ್ ಅಂತ ಬಂದಾಗ ನೀವು ನೋಡ್ತಿರ್ಬೋದು, ಪ್ಯಾಟ್ ಕಮಿನ್ಸ್ ಅವರು ಐದು ವಿಕೆಟ್ ತೆಗೆದು ಈ ಒಂದು ಸೀಸನ್ ಹೀರೋ ಆಗ್ತಾರೆ ಅಂತ ಹೇಳ್ಬೋದು. ಇವರು ಕೂಡ ಒಂಥರ ನಮ್ಮ ಇಂಡಿಯನ್ ಬ್ಯಾಟರ್ಸ್ನ ಸ್ಟಾಪ್ ಮಾಡಿದ್ರು ಅಂತ ಹೇಳ್ಬೋದು. ಹಾಗೂ ನಮ್ಮ ಇಂಡಿಯನ್ ಫ್ಯಾನ್ಸ್ಗೂ ಕೂಡ ಒಂಥರ ಸೈಲೆಂಟ್ ಮಾಡ್ಸಿದ್ರು ಅಂತ ಹೇಳ್ಬೋದು. ಇನ್ನು ಇಂಡಿಯನ್ ತಂಡದವರು ಕೇವಲ ಹತ್ತೊಂಬತ್ತು ರನ್ ಆಗಿ ಆಸ್ಟ್ರೇಲಿಯಾದವ್ರಿಗೆ ಟಾರ್ಗೆಟ್ ಆಗಿ ಕೊಡ್ತಾರೆ. ಇದೇಗಪ್ಪ ಅಂದ್ರೆ ಆಸ್ಟ್ರೇಲಿಯಾದವರು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಮುನ್ನೂರ ಮೂವತ್ತೆರಡು ರನ್ ಹೊಡೆದು one fifty seven run plus leading ಅಲ್ಲಿ ಇರ್ತಾರೆ. ಅದಕ್ಕೆ ನಮ್ಮ ಇಂಡಿಯಾದವರು one fifty seven run plus ಹೊಡೆದ ಮೇಲೆ ಅವ್ರು ಒಂದು ರನ್ ಕೌಂಟ್ ಆಗೋದು. ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಉತ್ತಮ ಬ್ಯಾಟಿಂಗ್ ಕಾಂಟ್ರಿಬ್ಯೂಷನ್ ಬರ್ದೇ ಇರೋ ಕಾರಣ ಕೇವಲ ಹತ್ತೊಂಬತ್ತು ರನ್ಗೆ ಟಾರ್ಗೆಟ್ ಹಾಕಿ ಕೊಡ್ತಾರೆ. ಅದನ್ನು ಆಸ್ಟ್ರೇಲಿಯಾ ತಂಡದವರು ಕೇವಲ ಮೂರು ಓವರಲ್ಲಿ ಹೊಡೆದು ಬಿಸಾಕ್ಬಿಡ್ತಾರೆ ನೋ ಲಾಸ್ಗೆನೆ ನೈನ್ಟೀನ್ ರನ್ಸ್ನ. ನಮ್ಮ ಇಂಡಿಯನ್ ಟೀಮ್ಗೆ ಒಂಥರ ಶೇಪ್ ಔಟ್ ಆಯ್ತು ಅಂತ ಹೇಳ್ಬೋದು ಈ ಒಂದು ಟೆಸ್ಟ್ ಸೋತಿರೋದ್ರಿಂದ. ಕಾದ್ ನೋಡಬೇಕು ನೆಕ್ಸ್ಟ್ ಟೆಸ್ಟ್ ಅಲ್ಲಿ ಏನು ಮಾಡ್ತಾರೆ ಅಂತ. ಇಂಡಿಯಾ ಸೋತಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನೋ ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಇಷ್ಟು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.